Mm-hmm. <music> ಸ್ಪೀಕಿಂಗ್ ಜೈಲಿದಾರಲ್ಲ ಅದ್ ಯಾರಿಗೂ ಗೊತ್ತಿಲ್ಲ ಅವ್ರೆಲ್ಲ ನಮ್ ಜೊತೆ ಮಿಂಗಲ್ ಆಗ್ಬಿಟ್ಟು ಅಂತ ತಿಳ್ಕೊಂಡಿದ್ದಾರೆ ಅವ್ರಿಗೆ ಯಾರು ಕನ್ಸಿಡರ್ ಮಾಡಿಲ್ಲ ಇಪ್ಪತ್ತು ಲಕ್ಷ ಇದೆ ಸರ್ ನಿಮ್ಮಲ್ಲೂ ಇದಾರೆ ನಿಮ್ಮಲ್ಲೂ ಇದ್ದಾರೆತ್ತಲ್ ಸರ್ ಹಾಗಾಗಿ ಅವ್ರು ಸಪರೇಟ್ ಬೋರ್ಡ್ ಆಗ್ಬೇಕಾದ್ರೆ ಗಮನದಲ್ಲಿದೆ ಈಗ ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತಿದ್ದಾರೆ ಬಜೆಟ್ ನಲ್ಲಿ ಎಲ್ಲರಿಗೆ ಅವಕಾಶ ಇದೆ ಮುಸ್ಲಿಮರಿಗೆ ಆಯ್ತಪ್ಪ ನಿಮ್ ಸರ್ಕಾರದಲ್ಲಿ ಯಾರು ಜೈನ್ ಸಮಾಜ ಯಾರ ಜೊತೆ ಇದಾರೆ ಜೈನ್ ಒಂದ್ ರಾಜಕೀಯ ಮಾಡ್ತಾ ಇಲ್ಲ ರಾಜಕೀಯ ಮಾಡ್ತಾ ಇಲ್ಲ ನಾನು ಮಾಡ್ತಿದ್ದೆ ನಿಮ್ಗೆ ಗೊತ್ತಿತ್ತಾಯ್ತು ಅಂದ್ರೆ ರಾಜಸ್ಥಾನಿಂದ ಬಂದಿರೋದಲ್ಲೂ ಹೌದೇ ನಿಮ್ ದಮದಲ್ಲಿ ಆಯ್ತು ಬಜೆಟ್ ಕರೆಕ್ಟ್ ಮತ್ತೆ ಚರ್ಚೆ ಮಾಡಿ ಬಜೆಟ್ ನಲ್ಲಿ ಏಟಿ ಫೈವ್ ಪರ್ಸೆಂಟ್ ಮುಸ್ಲಿಂ ಇದ್ದಾರೆ ಪಾಪುಲೇಷನ್ ಪ್ರಕಾರ ಫೋರ್ಟೀನ್ ಪರ್ಸೆಂಟ್ ಮುಸ್ಲಿಂ ಇರೋದು ಫೋರ್ಟಿನ್ ಪರ್ಸೆಂಟ್ ಕಾಂಗ್ರೆಸ್ ಪರ್ಸೆಂಟ್ ಮುಸ್ಲಿಂ ಇದಾರೆ ನಾಗರಾಜ್ ಬಿ ಎಂ ಲಕ್ಷ್ಮಣ್ ಸಂಗಪ್ಪ ಸವದಿ ಮಂಡ್ಯ ಅಧ್ಯಕ್ಷರೇ ಏಳ್ನೂರ ಎಂಬತ್ತೈದು ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಮಾನ್ಯ ವಸತಿ ಮತ್ತು ವಕ್ತ ಅಲ್ಪಸಂಖ್ಯಾತರ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತಾ ಇದೆ ಸನ್ಮಾನ್ಯ ಅಧ್ಯಕ್ಷ ಉತ್ತರವನ್ನ ಸದಸ್ಯರಿಗೆ ಓಕೆ ಅಧ್ಯಕ್ಷರೇ ಉತ್ತರವನ್ನು ಕೊಟ್ಟಿದ್ದಾರೆ ಉತ್ತರ ಕೊಡೋದ್ರಲ್ಲಿ ಆಸಕ್ತಿ ಇದೆ ಅಂತ ಹೇಳಿ ತೋರಿಸ್ತದೆ ಮೇಲ್ನೋಟಕ್ಕೆ ಆದರೆ ಬದ್ಧತೆ ಇಟ್ಕೊಂಡು ಅವರೊಂದು ಮಾತನ್ನು ಹೇಳಬೇಕಾಗತ್ತೆ ಮಾನ್ಯ ಸಚಿವರ ಬಗ್ಗೆ ನನಗೆ ಅಪಾರವಾಗಿರ್ತಕ್ಕಂಥ ಗೌರವ ಇದೆ ಅವರು ಅಲ್ಪಸಂಖ್ಯಾತರ ಇಲಾಖೆ ಸಚಿವರಾದ ಮೇಲೆ ಅಲ್ಪಸಂಖ್ಯಾಕರಿಗೆ ಏನಾದರೂ ಒಂದು ಮಾಡಿ ತೋರಿಸ್ಬೇಕು ಅಂತಕ್ಕಂಥ ಒಂದು ಕನಸನ್ನು ಇಟ್ಕೊಂಡು ಕಾರ್ಯವನ್ನು ಮಾಡ್ತಕ್ಕಂಥ ಅವ್ರು ಏನ್ ಹೇಳಿದಾರೆ ಅಂದ್ರೆ ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ವಿ ಮಾಡತಕ್ಕಂಥದ್ರಲ್ಲಿ ನಾವು ಪೂರಕವಾಗಿದ್ದೀವಿ ಅಂತಕ್ಕಂಥದ್ದು ಒಂದು ಮಾತು ಹೇಳಿದ್ದಾರೆ ಅಧ್ಯಕ್ಷರೇ ನಿಮಗೊಂದು ವಿಷಯ ನಾನು ಹೇಳಕ್ ಬಯ ನಮ್ಮ ಕಾಂಗ್ರೆಸ್ ಪಕ್ಷದ ಚಿನ್ನ ಹಸ್ತ ಇದೆ ಹಸ್ತ ಯಾರು ಕೊಟ್ಟರು ದಿವಂಗತ ಇಂದಿರಾ ಗಾಂಧಿ ಅವರು ಅಲ್ಲಿಗಿದ ಪ್ರಶ್ನೆ ಏನು ಅದು ಅದಕ್ಕೆ ಬರ್ತಾಯಿದೆ ಡೈರೆಕ್ಟ್ ಬನ್ನಿ ಬರ್ತೀನಿ ಅದಕ್ಕೆ ಬರ್ತೀನಿ ಒಂದು ಸ್ವಲ್ಪ ಸಮಾಧಾನ ಇರ್ರಿ ಇದ್ದಾನಲ್ಲ ಬೇಗ ಬೇಗ ಮುಗಿಸ್ಬೇಕಲ್ಲ ಸ್ವಲ್ಪ ನಿಮ್ಮ ನಿಮ್ಮ ಗಮನಕ್ಕೆ ಗೊತ್ತಿರಲಿ ಅಂತ ಹೇಳಾಕತ್ತೈತಿ ಯಾಕೆ ಈ ಈ ಸಮುದಾಯಕ್ಕೆ ಕೊಡಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ಹೇಳ್ತಾ ಇದ್ದೆ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಪಸಂಖ್ಯಾತರ ಮಹಾಮುನಿಗಳಾಗಿರ್ತಕ್ಕಂಥ ವಿದ್ಯಾನಂದ್ ಮಹಾರಾಜರು ದಿಲ್ಲಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಚಿಹ್ನದ ಬಗ್ಗೆ ವ್ಯಾಜ್ಯ ಪ್ರಾರಂಭ ಆಗುತ್ತೆ ಆ ವ್ಯಾಜ್ಯ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಆ ಮಹಾಮುನಿಗಳ ಹತ್ರ ಹೋಗ್ತಾರೆ ದಿವಂಗತ ಇಂದಿರಾ ಗಾಂಧೀಜಿ ಅವರು ಅವಾಗ ಏನು ಹೇಳ್ತಾರೆ ಹಸು ಮತ್ತು ಕರು ಏನಿದೆ ಅದನ್ನ ಬಿಟ್ಬಿಡು ನಿನಗೆ ಹಸ್ತದ ಚಿನ್ನ ಕೊಡ್ತೀನಿ ಈ ಚಿನ್ನವನ್ನು ತಗೊಂಡು ಹೋಗಿ ನೀನು ಶುರು ಮಾಡುವ ರಾಜಕಾರಣ ಮತ್ತೆ ನೀವು ಉತ್ತಂಗಕ್ಕೆ ಹೋಗ್ತೀರಿ ಅಂತ ಹೇಳ್ತಾರೆ ಆ ಮಹಾಮುನಿಗಳು ಇರ್ತಕ್ಕಂಥವ್ರು ಬೆಳಗಾಂ ಜಿಲ್ಲೆ ಅಥಣಿ ತಾಲೂಕಿನ ಶೆಡ್ಬಾಳ್ ಗ್ರಾಮದವರು ಅವರು ಕೊಟ್ಟಿರ್ತಕ್ಕಂಥ ಚಿನ್ನ ಈ ಅಲ್ಪಸಂಖ್ಯಾತರ ಜೈನ ಸಮುದಾಯಕ್ಕೆ ಇರ್ತಕ್ಕಂತ ಒಂದು ನೆಂಟು ಅದ್ರಗೋಸ್ಕರ ಅಲ್ಪಸಂಖ್ಯಾತರಲ್ಲಿರ್ತಕ್ಕಂಥ ಜೈನ ಏನು ನಮ್ಮ ಕಡೆ ಇದ್ದಾರೆ ದಿವೆಮಗರ ಮತ್ತು ಚಿದಂಬರ ಅಂತ ಎರಡು ಬರುತ್ತೆ ಇವರೆಲ್ಲರೂ ಕೂಡ ಸಸ್ಯಹಾರಿಗಳು ಸಸ್ಯಹಾರಿಯಲ್ಲಿ ಮತ್ತೆ ಅದರಲ್ಲಿ ವಿಶೇಷವಾಗಿ ಸಾತ್ವಿಕ ಸಸ್ಯಹಾರಿಗಳು ಇವರು ಬೆಳ್ಳಿತೇನಲ್ಲ ಹಿರುಳಿತೇನಲ್ಲ ಇವ್ರ ಮಕ್ಕಳು ಎಲ್ಲ ಹಾಸ್ಟೆಲ್ ನಲ್ಲಿ ಇರ್ತಾರೆ ಹಾಸ್ಟೇಲ್ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಸಾತ್ವಿಕ ಆಹಾರ ಸಿಗತಕ್ಕಂಥದ್ದು ಇವತ್ತಿನ ನಿರ್ಮಾಣದಲ್ಲಿ ಕಷ್ಟ ಅದಕ್ಕೆ ದಯಮಾಡಿ ನೀವು ಜೈನ ಸಮುದಾಯಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸತಕ್ಕಂಥದ್ದು ಅತ್ಯಂತ ಅವಶ್ಯಕತೆ ಇದೆ ನಾನು ಸಚಿವರಿಗೆ ಯಾಕೆ ವಿನಂತಿ ಮಾಡ್ತೇನೆ ಅಂದ್ರೆ ಇವತ್ತೇನಾದ್ರೆ ನೀವು ಸಚಿವರಾಗಿದ್ರೆ ಇವತ್ತು ಮಂತ್ರಿಗಳಾಗಿದ್ರೆ ಇವತ್ತು ಶಾಸಕರಾಗಿದ್ರೆ ಹಸ್ತದ ಚಿನ್ನ ಆ ಹಸ್ತದ ಚಿನ್ನ ಕೊಟ್ಟಿರ್ತಕ್ಕಂಥವರು ಜೈನ್ ಮಹಾಮುನಿಗಳು ಅವ್ರ ಋಣ ನಮ್ಮ ಮೇಲೆ ಇರೋದ್ರಿಂದ ಆ ಋಣವನ್ನ ತೀರಿಸುವೋಸ್ಕರ ನೀವು ಆದಷ್ಟು ಬೇಗನೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡ್ಕೊಂಡು ಮಾನ್ಯ ಬೆಳಗಾವ್ದಲ್ಲಿ ನಡೆದಿರತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರಾಗಿ ಅವರಿಗೆ ಒಂದು ಹೋಗಿ ಭೇಟಿಯಾಗಿ ಈ ವಿಷಯವನ್ನ ಗಂಭೀರವಾಗಿ ತಗೊಂಡು ಮುಖ್ಯಮಂತ್ರಿಗಳ ಮನಸ್ಸಿಗೆ ಬರುವ ನಿಟ್ಟಿನಲ್ಲಿ ಇದನ್ನು ಮನವರಿಕೆ ಮಾಡಿ ಅವರ ಒಪ್ಪಿಗೆಯನ್ನು ಪಡ್ಕೊಂಡು ಇದನ್ನ ಮಾಡುವಂತದ್ರಲ್ಲಿ ನಾವು ಪೂರಕವಾಗಿ ಕ್ರಮ ತಗೋತೀವಿ ಅಂತಕ್ಕಂಥ ಮಾತನ್ನ ಅವತ್ತು ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ರಿಂದ ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಒಂದೇ ಒಂದು ಆ ಚಿನ್ನೆ ಸಿಕ್ಕಿದಾಗ ನೀವು ಮತ್ತೆ ಅವರಿಬ್ರು ಆ ಪಾರ್ಟಿಲಿ ಇರ್ಲಿಲ್ಲ ಆ ನಾವು ಓ ಆಯ್ತ ಅವಾಗ ನಿಮ್ಮಲ್ಲಿ ಇದ್ದೇವೆ ಅದ ಆ ಚಿನ್ನೆ ಸಿಗೋತ್ನಾಗ ನಿಮ್ಮಲ್ಲಿ ಇರ್ಲಿಲ್ಲ ಅದ ಬಾಣದ ಗೊತ್ತದಲ್ಲಿದ್ದೇವೆ ನೋಡು ಈಗ ಮತ್ತೆ ಯಾರ ಯಾರು ಇಲ್ಲಿದ್ರು ಅಂದ್ರೆ ಸಚಿವರು ವಿನಂತಿ ಮಾಡ್ಚೇವ್ರೆ ಇದು ನಿಮ್ಮ ಕಾಲಾವಧಿ ಒಳಗ ಆದಷ್ಟು ಬೇಗನೆ ಇದನ್ನ ನಿಗಮವನ್ನ ಘೋಷಣೆ ಮತ್ತು ಮಾಡುವಂತಾಗುವವರಿಗೆ ಪ್ರತ್ಯೇಕ ಹಾಸ್ಟೆಲ್ ಆದರೂ ಒಂದು ತೆಗೆಯುವಂತ ಕೆಲಸವನ್ನ ತಾವು ಮಾಡ್ಬೇಕು ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ಅವರಿಗೆ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ ನಾನು ಮಂತ್ರಿ ಆದ್ಮೇಲೆ ಒಂದ್ ಸರ್ವೇನ ಮಾಡಿ ಎಲ್ಲದರಲ್ಲೂ ಏನಾಗಿದೆ ಅಂತ ಜೈನ್ ಸಮಾಜ ಅಂದ್ರೆ ಬರೀ ರಾಜಸ್ಥಾನಿಂದ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಬರೀ ನಾಲ್ಕು ಲಕ್ಷ ಇದಾರೆ ಅಂತ ಹೇಳ್ಬಿಟ್ಟು ಎಲ್ಲರ ಗಮನದಲ್ಲಿ ಇರೋದು ನಾನ್ ಬಂದಾದ್ಮೇಲೆ ಸರ್ವೆ ಮಾಡದಾದ್ಮೇಲೆ ಟೋಟಲ್ ಜೈನ್ ಸಮಾಜ ಇಪ್ಪತ್ತು ಲಕ್ಷ ಜೈನ್ ಸಮಾಜ ಇದೆ ಈ ರಾಜಸ್ಥಾನದಿಂದ ಬಂದಿರೋದು ಎಲ್ಲ ಸಿಟಿ ಸರೌಂಡಿಂಗ್ ಅಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಜೈನ್ ಸಮಾಜ ಇದೆ ಬೆಲ್ಗಾಂ ಹುಬ್ಳಿ ಧಾರವಾಡ ಸರೌಂಡಿಂಗ್ ಅಲ್ಲಿ ಅವರು ಕನ್ನಡ ಸ್ಪೀಕಿಂಗ್ ಜೈನ್ ಅಂತಾರೆ ದಿಗಂಬರ್ ಜೈನ್ ಅಂತಾರೆ ಅವರು ಅವರು ಕನಿಷ್ಠ ಇಲ್ಲಾಂದ್ರೆ ಒಂದು ಹದಿನೈದು ಲಕ್ಷ ಜನ ಇದ್ದಾರೆ ಈಗ ಬೆಲ್ಗಾಂ ಕ್ಷೇತ್ರದಲ್ಲೇ

ಅವರೆಲ್ಲ ನಮ್ ಜೊತೆ ಮಿಂಗಲ್ ಆಗ್ಬಿಟ್ಟಿ ನಮ್ಮವರೇ ಅಂತ ತಿಳ್ಕೊಂಡಿದ್ದಾರೆ ಅವ್ರಿಗೆ ಯಾರು ಕನ್ಸಿಡರ್ ಮಾಡಿಲ್ಲ ಇಪ್ಪತ್ತು ಲಕ್ಷ ಇದೆ ಸರ್ ನಿಮ್ಮಲ್ಲೂ ಇದಾರೆ ನಿಮ್ಮಲ್ಲೂ ಇದಾರೆ ಇತ್ತಲ್ ಸರ್ ಹಾಗಾಗಿ ಅವ್ರು ಸಪರೇಟ್ ಬೋರ್ಡ್ ಆಗ್ಬೇಕು ಗಮನದಲ್ಲಿ ಅಲ್ಪಸಂಖ್ಯಾತಾರೆ ಅಲ್ಪಸಂಖ್ಯಾತ ಕೊಟ್ಟಿದ್ದಾರೆ ಎಲ್ಲರಿಗೂ ಅವಕಾಶ ಇದೆ ಮುಸ್ಲಿಮರಿಗೆ ಯಾತಪ್ಪ ನಿಮ್ ಸರ್ಕಾರದಲ್ಲಿ ಯಾರು ಜೈನ್ ಸಮಾಜ ಯಾರ ಜೊತೆ ಇದಾರೆ ಚೇಂಜ್ ಒಂದ್ ವಿಷಯ ರಾಜಕೀಯ ಮಾಡ್ತಾ ಇಲ್ಲ ರಾಜಕೀಯ ಮಾಡ್ತಾ ಇಲ್ಲ

ಆನಂದ್ ಅಧ್ಯಕ್ಷರೇ ಇದು ಕ್ವಶನ್ ಅವರ ಸಚಿವರ ಮಾನ್ಯ ಸಭಾಧ್ಯಕ್ಷರೇ ಚಿಕ್ಕ ಗುರುತಿನ ಪ್ರಶ್ನೆ ಸಂಖ್ಯೆ ಏಳುನೂರ ತೊಂಬತ್ತೈದು ಮಾನ್ಯ ಕಂದಾಯ ಸಚಿವರಿಗೆ